ಹೇಳಿ ಸರ್, ಯಾವುದದು ಸ್ವಿಫ್ಟಾ?
ಹಾಂ ಸರ್, ಇದು ಸ್ವಿಫ್ಟು ಸರ್ ಇದು.
ಸ್ವಿಫ್ಟ್ ವಿಡಿಯೋನಾ?
ಸ್ವಿಫ್ಟು ಸ್ವಿಫ್ಟ್ ಇಲ್ಲ ಸರ್, ಎಲ್ ಡಿ ಆಪ್ಷನಲ್ ಇದು.
ಎಲ್ ಡಿ ಆಪ್ಷನ್ ಅಲ್ಲ?
ಹಾಂ, ಪವರ್ ವಿಂಡೋ ಬರುತ್ತೆ. ಇದು ವಿ ಡಿ ಐಗೂ ಇದಕ್ಕೂ ಡಿಫ್ರೆನ್ಸ್ ಏನಂದರೆ ಬ್ಯಾಕ್ ಪವರ್ ವಿಂಡೋ ಬರಲ್ಲ, ಫ್ರಂಟ್ ಪವರ್ ವಿಂಡೋ ಬರುತ್ತೆ.
ಹ್ಞೂ ಹ್ಞೂ
ಆ, ಇದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು.
ಓಕೆ, ಎರಡು ಸಾವಿರದ ಹದಿನೈದು.
ಹೌದು ಸರ್.
ಓನರ್ ಎಷ್ಟು ಸರ್?
ಸರ್, ಸಿಂಗಲ್ ಓನರ್ ಗಾಡಿ ಇದು.
ಓಕೆ, ಓಡಿರೋದು ಎಷ್ಟು?
ಎಂಬತ್ತೆಂಟು ಸಾವಿರ ಓಡಿದೆ ಸರ್.
ಬರೀ ಎಂಬತ್ತೆಂಟಾ?
ಅಷ್ಟೇ ಓಡಿರೋದು. ಎಂಬತ್ತ ನಾಲ್ಕು ಸಾವಿರ ಸರ್ವಿಸ್ ಆಗಿದೆ. ಆ ಸರ್ವಿಸ್ ಆದಮೇಲೆ ಒಂದು ಫೋರ್ ತೌಸಂಡ್ ಕಿಲೋಮೀಟರ್ ಓಡಿದೆ ಸರ್.
ಹ್ಞೂ ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಎಲ್ಲ ಚೆನ್ನಾಗಿದೆ ಸರ್, ಟೈರ್ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಒಂದು ಫಾರ್ಟಿ ಪರ್ಸೆಂಟ್ ಅವೆ, ಫ್ರಂಟ್ ಚೆನ್ನಾಗಿದ್ದಾವೆ. ಫ್ರಂಟ್ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಐತೆ.
ಹ್ಞೂ ಓಕೆ, ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಐತೆ, ಸ್ಟೆಪ್ನಿ ಜಾಕ್ರಾಡ್ ಎಲ್ಲ ಇದೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಎಫ್ ಸಿ ರನ್ನಿಂಗ್ ಇದೆ.
ಹ್ಞೂ
ಇನ್ಸೂರೆನ್ಸು ಈಗ ಒಂದು ತ್ರೀ ಡೇಸ್ ಆಯ್ತು, ಲ್ಯಾಪ್ಸ್ ಆಗಿದೆ ಸರ್. ಯಾರಿಗಾರ ತಗೊಂತಾರ ಅವ್ರಿಗೆ ಫ್ರೆಶ್ ಆಗಿ ಇನ್ಸೂರೆನ್ಸ್ ಕಟ್ಟಿ ಕೊಟ್ಬಿಡ್ತೀವಿ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಒರಿಜಿನಲ್ ಆಗಿದೆ ಸರ್, ಒರಿಜಿನಲ್ ಪೇಂಟಿಂಗ್ ಇದೆ. ಬಂಪರ್ ಸ್ವಲ್ಪ ಫ್ರಂಟ್ ಬ್ಯಾಕ್ ಬಂಪರ್ ಸ್ವಲ್ಪ ಟಚ್ ಅಪ್ ಆಗಿದೆ, ಅಂದರೆ ಪೇಂಟಿಂಗ್ ಮಾಡುತ್ತೆ ಫ್ರಂಟ್ ಬ್ಯಾಕ್ ಬಂಪರು.
ಹ್ಞೂ ಹ್ಞೂ
ಅದು ಬಿಟ್ಟರೆ ಗಾಡಿ accident free vehicle, showroom history original ಆಗೈತೆ.
okay. ಹ್ಞೂ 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 ಇಂಜಿನ್ ಎಲ್ಲ ಗುಡ್ ಕಂಡೀಷನಾ?
ಹಾಂ, ಚೆನ್ನಾಗೈತೆ ಸರ್. ಇಂಜಿನ್ ಎಲ್ಲ ಶೋರೂಮ್ ಮೇಂಟೆನೆನ್ಸು, ಇಂಜಿನ್ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಎಲ್ಲರೂ ತಗೊಂಡು ಬೇಕಾದ್ರೆ ಶೋರೂಮ್ ಚೆಕ್ ಮಾಡ್ಕೊಬೋದು.
ಓಕೆ, ಇಂಟೀರಿಯರ್ಸ್ ಎಲ್ಲ ಓಕೆ ಇದಾವಾ?
ಇಂಟೀರಿಯರ್ ಚೆನ್ನಾಗಿದೆ ಸರ್, ಎಲ್ಲ ಲೆದರ್ ಸೀಟ್ ಐತೆ, ಸಿಸ್ಟಮು ಎಲ್ಲ ಐತೆ.
ಹ್ಞೂ ಹ್ಞೂ
ಆಮೇಲೆ ಎ ಸಿ ಬರುತ್ತೆ, ಪವರ್ ಸ್ಟೇರಿಂಗು, ಪವರ್ ವಿಂಡೋ ಅವೆಲ್ಲ ಮಾಮೂಲಿ ಎ ಸಿ ಎಲ್ಲ ಬರುತ್ತೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಐತೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿದೆ ಸರ್ ಗಾಡಿ.
ಓಕೆ, ಈಗ ಇದು ಡೆಲ್ಲಿ ಗಾಡಿ ಅಲ್ವಾ ಸರ್ ಇದು?
ಹೌದು ಸರ್, ಇದು ಡೆಲ್ಲಿ ಗಾಡಿ ಸರ್ ಇದು.
ಓಕೆ, ಹಿಂಗೆ karnataka ಏನೋ ನೀವೇ ಮಾಡಿಸ್ಕೊಡ್ತೀರಾ ಏನು ತೊಗೊಂಡವ್ರೆ ಮಾಡಿಸ್ಕೊಬೋದಾ?
ಮಾಡಿಸ್ಕೊಡಿ ಅಂದರೆ ಬೇಕಾದ್ರೆ ನಾನು ಮಾಡಿಸ್ಕೊಡ್ತೀನಿ, ತೊಂದರೆ ಇಲ್ಲ. ಇಲ್ಲ ಅವರೇ ಬೇಕಾದ್ರೆ ಮಾಡ್ಕೊಂಡಂಗೆ ಮಾಡ್ಕೊಬೋದು. ಅವ್ರ ಹೆಸರಿಗೆ ಎನ್ ಒ ಸಿ ಎತ್ತು ಕೊಟ್ಬಿಡ್ತೀನಿ.
ಹಾಂ
ಇಲ್ಲ ಸರ್, ನೀವೇ ಮಾಡಿಸ್ಕೊಡಿದ್ರೆ ಬೇಕಾದ್ರೆ ನಾನೇ ಮಾಡಿಸ್ಕೊಡೋಣ.
ಹಾಂ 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 ಓಕೆ, ಈಗ ಗಾಡಿ ಇರೋದು ಎಲ್ಲಿ ಸರ್ ಇದು?
ಗಾಡಿ ಇರೋದು ಇದು ಬೆಂಗಳೂರು sir, Magadi road, Sunkadakatte.
Okay, ಈಗ ಡೆಲ್ಲಿ ಗಾಡಿಗೆ ಏನು ರೇಟ್ ಹೇಳ್ತೀರಾ, karnataka ಏನು ಹೇಳ್ತೀರಾ?
ಸರ್, ಸೇಮ್ ಈಗ ಅವ್ರ ಕಸ್ಟಮರ್ ಹೆಸರಿಗೆ ಎನ್ ಒ ಸಿ ಎತ್ತು ಕೊಟ್ಬಿಟ್ಟು ಅವರೇ ಟ್ಯಾಕ್ಸ್, ಇದು ಟ್ಯಾಕ್ಸ್ ಬರುತ್ತೆ ಸರ್, ಒಂದು ಐವತ್ತು ಸಾವಿರ karnataka ಟ್ಯಾಕ್ಸ್ ಬರುತ್ತೆ.
ಹಾಂ
ಅವರೇ ಏನಾದ್ರು ನಾನು ಟ್ಯಾಕ್ಸ್ ಕಟ್ಕೊಂತೀನಿ ಸರ್ ಅಂದರೆ ನಾನು ಟೂ ಲ್ಯಾಕ್ ಸೆವೆಂಟಿ ತೌಸಂಡ್ ಕೊಟ್ಬಿಡ್ತೀನಿ. ಅವ್ರ ಹೆಸರಿಗೆ ಎನ್ ಒ ಸಿ ಎತ್ತು ಕೊಡ್ತೀನಿ.
ಎರಡು ಎಪ್ಪತ್ತು ಎರಡು ಎಪ್ಪತ್ತಕ್ಕೆ ನೀವು ಡೆಲ್ಲಿ ಕಾರ್ ಕೊಡ್ತೀರಾ ಹಂಗೆ ಎನ್ ಒ ಸಿ ಕೊಟ್ಟು?
ಹಾಂ, ಹೌದು. ಹಾಂ ಹಾಂ ಎನ್ ಒ ಸಿ ಅವ್ರ ಹೆಸರಿಗೆ ಹೊಸದಾಗಿ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಇನ್ಸೂರೆನ್ಸ್ ಕಟ್ಟಿ ಅವ್ರ ಹೆಸರಿಗೆ ಎನ್ ಒ ಸಿ ತೆಗೆದು ಕೊಡ್ತೀನಿ.
ಹ್ಞೂ ಹ್ಞೂ
ಅವ್ರು karnataka ಟ್ಯಾಕ್ಸು ಒಂದು ಐವತ್ತು ಸಾವಿರ ಬರುತ್ತೆ, ಅವರು ಕಟ್ಕೊಂಡು ಅವ್ರ ಅವ್ರ ಹೆಸರಿಗೆ ಮಾಡ್ಕೊಬೋದು.
ಓಕೆ, ಈಗ ಆಮೇಲೆ
ಇಲ್ಲ ಬೇಡ ಸರ್, ನೀವೇ ಮಾಡ್ಕೊಡಿ ಅಂದರೆ ಅದೇ ಫಿಫ್ಟಿ ತೌಸಂಡ್ ಕೊಟ್ಟರೆ ನಾನೇ ಮಾಡಿಸ್ಕೊಡ್ತೀನಿ. ಮೂರು ಲಕ್ಷದ ಇಪ್ಪತ್ತು ಸಾವಿರಕ್ಕಾದ್ರೆ ನಾನೇ karnataka ನಂಬರ್ ಅವ್ರ ಹೆಸರಿಗೆ ಮಾಡಿಸ್ಕೊಡ್ತೀನಿ. ಸಿಂಗಲ್ ಓನರ್ ಆಗೈತೆ, ಈಗ ಸೆಕೆಂಡ್ ಓನರ್ ನಾನೇ ಮಾಡಿಸ್ಕೊಡ್ತೀನಿ.
ಓಕೆ, ಹ್ಞೂ ಓಕೆ ಸರ್, ಈಗ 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 ಹೇಳಿರೋ ರೇಟ್ ಏನು ನೆಗೋಷಿಯಬಲ್ ಆಗುತ್ತಾ?
ಇಲ್ಲ ಸರ್, ಇಲ್ಲ ಸರ್, ಅದ್ರಾಗೇನಿಲ್ಲ ಸರ್. ಅದೇ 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 ಸರ್, ಇಲ್ಲ ಸರ್, ಅದ್ರಾಗೇನಿಲ್ಲ ಸರ್.
ಏನಿಲ್ಲ.
ನಿಮ್ಮ ನಿಮ್ಮ ಕಡೆ ಚಾನಲ್ನವ್ರಿಗೆ ನಿಮ್ಮ ಚಾನಲ್ ಹೆಸರು ಹೇಳ್ಕೊಂಬಂದರೆ ಕೊಟ್ಬಿಡೋಣ ಸರ್ ಅಷ್ಟಕ್ಕೆ ಟೂ ಲ್ಯಾಕ್ ಸೆವೆಂಟಿ ತೌಸಂಡ್ಗೆ.
ಹ್ಞೂ
ಅಂದರೆ ಅದು ಎನ್ ಒ ಸಿ ಎಲ್ಲ ತಗೋಬೇಕಾದ್ರೆ ಎನ್ ಒ ಸಿ ಎಲ್ಲ ತೆಗೆದು ಅವ್ರ ಹೆಸರಿಗೆ ಕೊಡ್ತೀನಿ.
ಓಕೆ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಆ, ಇದೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
Okay sir.
ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕೋಸ್ಕರ ಕಾಲ್ ಮಾಡೋದು ಬೇಡ. ಖುಷಿ ಇದ್ದು ತಗೊಂಡು ಹೋಗೋ ಥರ ಇದ್ದರೆ ಬಂದು ಖುಷಿಯಾಗಿ ನೋಡ್ಕೊಂಡು ತಗೊಂಡೋಗಿ.
ಹೌದೌದು ಸರ್, ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ ಅಂತ ಹೇಳ್ಬಿಡ್ರಿ ಮುಲಾಜಿಲ್ದಂಗೆ.
ಹಾಂ, ಖಂಡಿತ ಖಂಡಿತ ಖಂಡಿತ. ಇಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಸುಮ್ಮನೆ ವೇಸ್ಟ್ ಮಾಡೋದು ಬೇಡ. ಅವ್ರು ಖುಷಿ ಇದ್ದರೆ ಬಂದು ಶೋರೂಮಲ್ಲಿ ಚೆಕ್ ಮಾಡಿಸ್ಕೊಳ್ಳಿ.
ಓಕೆ.
ಇದು ನನ್ನ ಕ್ಲೋಸ್ ಫ್ರೆಂಡು ಡೆಲ್ಲಿ ಮಾರುತಿ ಶೋರೂಮಲ್ಲಿ ಡ್ಯೂಟಿ ಮಾಡ್ತಾನೆ, ನನ್ನ ಕ್ಲಾಸ್ಮೇಟ್ ಅವರು.
ಹ್ಞೂ ಹ್ಞೂ
ಅವ್ರಿಗೆ ಹೇಳ್ಬಿಟ್ಟು ನಾನು ಅವ್ರ ಕಡೆಯಿಂದ ತೆಗಿಸ್ಕೊಂಡಿತ್ತು. ಗಾಡಿ ಚೆನ್ನಾಗೈತೆ, ಏನೂ ಪ್ರಾಬ್ಲಮ್ ಇಲ್ಲ, ನೀಟಾಗೈತೆ.
ಹ್ಞೂ
ಅವರೆಲ್ಲ ಬೇಕಾದ್ರೆ ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡಿಸ್ಕೊಳ್ಳಿ, ತಾಣೆ ಶೋರೂಮ್ ಬೇಕಾದ್ರೆ ಚೆಕ್ ಮಾಡಿಸ್ಕೊಳ್ಳಿ.
ಹ್ಞೂ
ಬಂದು ನೋಡಿಕೊಂಡು ಓಕೆ ಅಂದರೆ ನೋಡ್ಕೊಂಡು ತೊಗೊಂಡೋಗಿ.
ಓಕೆ ಸರ್, ಆಯಿತು.
ಹಾಂ, thank you sir, thank you so much, thank you, thank you.
okay. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು, ಸುಮ್ಮ ಸುಮ್ಮನೆ ಯಾರು ಫೋನ್ ಮಾಡ್ಕೋಬೇಡಿ. ಫೋನ್ ಮಾಡ್ಕೊಂಬಿಡು ಅಂದ ತಕ್ಷಣ ಸುಮ್ಮ ಸುಮ್ಮನೆ ಕೆಲವರು ಬರೀ ಡೀಟೇಲ್ಸ್ ಕೇಳೋಕೆ ಫೋನ್ ಮಾಡ್ತಾರೆ. ಹಾಗಾಗಿ ವೀಕ್ಷಕರೇ, ಬೇಕು ಅಂದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ ತುಂಬ ಜನ ನೋಡ್ತಿರ್ತಾರೆ. ತುಂಬ ಕಾಲ್ಸ್ ಹೋದರೆ ಅವ್ರಿಗೂ ಭಾರಿ ಇರಿ ಇರಿಟೇಟ್ ಆಗಿಬಿಡುತ್ತೆ. ಹಾಗಾಗಿ ರೆಸ್ಪಾನ್ಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ಬೇಕು ಅನ್ನೋರು ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು, ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು, ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನಿಮಗೆ ಗಾಡಿ ಓಕೆ ಅಂತಂದರೆ ವ್ಯವಹಾರ ಕೂತಾಗ ಆ, ಗಾಡಿ ಓಕೆ ಮಾಡಿಕೊಂಡು ನೀವು ಗಾಡಿ ತೊಗೊಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ಇದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ನೀವು ಗಾಡಿ ಓನರ್ ನಂಬರ್ ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.